ಈಗ ರಾಮನಾಥಪುರಕ್ಕೆ ಇಲ್ಲಿ ಬಂದಿರತಕ್ಕಂಥದ್ದು ನಾವು. ಈ ರಾಮನಾಥಪುರದಲ್ಲಿ ಪ್ರತಿ ವರ್ಷ ಕೂಡ ಮಳೆ ಹೆಚ್ಚಾಯಿತು ಅಂದ ತಕ್ಷಣ ಫ್ಲಡ್ ಪ್ರವಾಹ ಬರ್ತಕ್ಕಂಥದ್ದನ್ನ ನಾವು ನೋಡ್ತಾನೆ ಇದ್ದೀವಿ. ನಾವು ಚಿಕ್ಕ ವಯಸ್ಸಿಂದ ಗಮನಿಸ್ತಾ ಇದ್ದೀವಿ ಇದನ್ನ. ಮಳೆ ಜಾಸ್ತಿ ಆಯಿತು ಅಂದ್ರೆ ಸಾಕು, ಪ್ರವಾಹ ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷನೂ ಕೂಡ ಇಲ್ಲಿ ಇರ್ತಕ್ಕಂಥ ಮನೆ ಏನು ನಿವಾಸಿಗಳಿದ್ದಾರೆ, ಇವ್ರನ್ನ ಪ್ರವಾಹ ಬಂದಾಗ ಏನು ಗಂಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡೋದು, ಮತ್ತೆ ನೀರು ಕಮ್ಮಿ ಆದಾಗ ತಗೊಂಬಂದು ಮನೆಗೆ ಬಿಡೋದು, ಇದನ್ನ ಮಾಡ್ಕೊಂಡು ಬರ್ತಾ ಇದೆ ನಮ್ಮ ತಾಲೂಕು ಆಡಳಿತ. ದಯಮಾಡಿ ಇದನ್ನ ಇಲ್ಲಿಗೆ ನಿಲ್ಲಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ, ಇವ್ರಿಗೆ ಒಂದು ಶಾಶ್ವತ ಪರಿಹಾರವನ್ನ ಹುಡುಕೊಡಿ. ದಯಮಾಡಿ ನಾನು ಶಾಸಕರಲ್ಲೂ ಕೂಡ ನನ್ನ ಮನವಿಯನ್ನ ಮಾಡ್ತಾ ಇದ್ದೀನಿ. ತಾವುಗಳು ಬಹಳ ವರ್ಷದಿಂದ ರಾಜಕಾರಣದಲ್ಲಿ ನಮ್ಮ ತಾಲೂಕಿನಲ್ಲಿ ಇದ್ದಂಥವ್ರು, ತಮಗೆ ಈ ಸಣ್ಣ ಸಮಸ್ಯೆಗೆ ಒಂದು ಪರಿಹಾರ ಹುಡುಕ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಇದಕ್ಕೆ ನಾನು ಏನು ಹೇಳಬೇಕು ಅನ್ನೋದು ಬಹುಶಃ ನಾನು ಇದು ಯಾವ ಪದದಲ್ಲಿ ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸಣ್ಣ ಸಮಸ್ಯೆ ಇದು, ದೊಡ್ಡದೇನಲ್ಲ. ಇವ್ರಿಗೆ ಪ್ರತಿ ವರ್ಷ ಫ್ಲಡ್ ಬರ್ತದೆ ಅಂತದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಇದಕ್ಕೊಂದು ಶಾಶ್ವತ ಪರಿಹಾರ ಹುಡುಕ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ಮೇಲೆ ಯಾಕೆ ನೀವು ಇಷ್ಟು ವರ್ಷ ಅಧಿಕಾರದಲ್ಲಿ ಮುಂದುವರೆದಿದ್ದೀರಿ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗ್ತಾ ಇದೆ ನನಗೆ ಇವತ್ತು. ಹಾಗಾಗಿ ದಯಮಾಡಿ ಮಾನ್ಯ ಶಾಸಕರಲ್ಲಿ ಮತ್ತು ತಾಲೂಕು ಆಡಳಿತದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಈ ನಮ್ಮ ರಾಮನಾಥಪುರ ಭಾಗದ ಏನು ಈ ಪ್ರವಾಹ ಪೀಡಿತ ಪ್ರದೇಶ ಇದೆ, ಈ ಇಲ್ಲಿರ್ತಕ್ಕಂಥ ಮನೆಗಳನ್ನ ಮತ್ತು ಜನವಸತಿ ಪ್ರದೇಶಗಳನ್ನ ಬೇರೆ ಕಡೆಗೆ ಒಂದು ಶಿಫ್ಟ್ ಮಾಡಿ ಅವ್ರಿಗೆ ಒಂದು ಶಾಶ್ವತವಾದಂಥ ಪರಿಹಾರ ಮಾಡೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ ಕೂಡಲೇ. ಇಲ್ಲ ಅಂತಂದ್ರೆ ನಾವು ಈಗಾಗಲೇ ಇಲ್ಲಿ ಬಂದಾಗ ಬಹಳಷ್ಟು ಜನ ತಮ್ಮ ಅಳುವನ್ನ ಹೇಳ್ಕೊಳ್ತಾ ಇದ್ದಾರೆ. ತಾಯಂದ್ರುಗಳು, ಪಾಪ ಮಕ್ಕಳು, ಹಿರಿಯರು, ವೃದ್ಧರು, ವಯಸ್ಸಾದಂಥವ್ರು, ಅಂಗವಿಕಲರು ಎಲ್ಲರೂ ಕೂಡ ಇಲ್ಲಿ ಇದ್ದಾರೆ. ಪಾಪ ಅವ್ರ ನೋವನ್ನ ಕೇಳೋದಕ್ಕೆ ಆಗ್ತಾ ಇಲ್ಲ ಇವತ್ತು. ಆ ಪರಿಸ್ಥಿತಿ ಒಳಗಡೆ ಜೀವನ ಮಾಡ್ತಾ ಇದ್ದಾರೆ ಇವತ್ತು. ಇವ್ರುಗಳಿಗೆ ಒಂದು ಕಡೆ ಎಲ್ಲಾದ್ರೂ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಕ್ಕಂಥದ್ದು, ಅವರಿಗೆ ಅಲ್ಲಿ ಒಂದು ವಸತಿ ವ್ಯವಸ್ಥೆಯನ್ನ ಕಲ್ಪಿಸ್ತಕ್ಕಂಥದ್ದನ್ನ ಮಾಡ್ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಬಂದಾಗ ಇವ್ರು ಹೇಳ್ತಾ ಇದ್ದಾರೆ, ನಮ್ಗೆಲ್ಲ ಅದೆಲ್ಲ ಒಂದ್ ಕಡೆ ಸೈಟ್ ಕೊಟ್ಟಿದ್ದಾರೆ, ಖಾತೆನೇ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಸೈಟ್ಗೂ ಅವ್ರಿಗೆ ಹಕ್ಕುಪತ್ರ ಕೊಟ್ಟ ಮೇಲೆ ಖಾತೆ ಮಾಡ್ಕೊಡ್ಲಿಕ್ಕೆ ಏನ್ ಸಮಸ್ಯೆ? ಇಲ್ಲ, ಹಕ್ಕುಪತ್ರನೇ ಕೊಡಬಾರ್ದು. ನನ್ನ ಕೇಳಿದ್ರೆ ಸಮಸ್ಯೆ ಇದೆ ಅನ್ನೋ ಜಾಗದಲ್ಲಿ ಹಕ್ಕುಪತ್ರ ಯಾಕೆ ಕೊಡ್ಬೇಕು? ಪಾಪ ಅವ್ರಿಗೆ ಆಸೆ ತೋರಿಸ್ಬಿಟ್ಟು ಇವತ್ತು ಮೋಸ ಮಾಡ್ದಂಗಲ್ವಾ? ಆಯ್ತು, ಈಗ ನನ್ನ ಗಮನಕ್ಕೆ ಬಂದಿದೆ, ಈಗ ಪಾಪ ನೀವೆಲ್ಲ ಹೇಳಿದಿರಿ. ಆಯ್ತಣ್ಣ, ಆಯ್ತು ಆಯ್ತು. ದಯಮಾಡಿ ಅವ್ರುಗಳಿಗೆ ಏನ್ ನಿವೇಶಗಳನ್ನ ಹಂಚಿಕೆ ಮಾಡಿಕೊಟ್ಟಿದ್ದೀರಿ ಅವ್ರಿಗೆ ಖಾತೆ ಮಾಡಿಕೊಡಿ. ಇನ್ನೂ ಉಳಿಕೆ ಇದೆ ಅಂತೆ, ಇನ್ನೂ ಯಾರಾದರೂ ಇದ್ರೆ ನಿಮಗೆ ನಿಮ್ಮ ಆಸಕ್ತರು ಇದ್ರೆ ಅವ್ರಿಗೂ ಕೊಡಿ, ನಾವೇನು ಹೇಳ್ತಾ ಇಲ್ಲ. ಮೊನ್ನೆ ಶಾಸಕರಲ್ಲಿ ಕೇಳ್ಕೊಳ್ತಾ ಇರ್ತಕ್ಕಂಥದ್ದು ನಾನು, ಇದನ್ನೂ ಖಾತೆ ಮಾಡಿಕೊಡಿ. ಇನ್ನೂ 35-40 ಸೈಟ್ ಇದಾವೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಕಡೆಯವ್ರು ಇದ್ರೆ ನಿಮ್ಮ ಕಡೆಯವ್ರಿಗೂ ಕೊಡಿ. ಯಾರಿಗೋ ಪಾಪ 4 ಜನಕ್ಕೆ ಒಳ್ಳೇದಾಗ್ಲಿ. ಅದ್ ಬಿಟ್ಬಿಟ್ಟು ತೊಂದರೆ ಕೊಡ್ತಕ್ಕಂಥದ್ದು ಒಳ್ಳೇದಲ್ಲ, ಸೂಕ್ತ ಅಲ್ಲ. ಯಾಕೆಂದ್ರೆ ತಮ್ಮನ್ನ 4 ಬಾರಿ ಶಾಸಕರನ್ನಾಗಿ ಮಾಡಿದ್ದಾರೆ ಮತ್ತು ನೀವು ಅವ್ರನ್ನ ಸಂಕಷ್ಟದಲ್ಲಿ ಇರ್ತಕ್ಕಂಥ ಸ್ಥಿತಿಗೆ ಹೋಗಬಾರ್ದು ಅನ್ನೋದು ನನ್ನ ಮನವಿ. ಹಾಗಾಗಿ ಇದಿಷ್ಟು ವಿಚಾರಗಳನ್ನು ಹೇಳ್ತಾ ಇವುಗಳಿಗೆ ಶಾಶ್ವತ ಪರಿಹಾರ ವ್ಯವಸ್ಥೆ ಕ್ರಮಗಳನ್ನು ನಮ್ಮ ತಾಲೂಕು ಆಡಳಿತ ಕೈಗೊಳ್ಳಿ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ.
ನಾನು.